ಭಾರಕ್ಕೆ ತಕ್ಕ ಕಲ್ಲೇಶ್ವರ ಸಮಯಕ್ಕೆ ತಕ್ಕ ಸಂಗಮೇಶ್ವರ ಅನುಕೂಲಕ್ಕೆ ತಕ್ಕ ಆಕೇಶ್ವರ ನಿತ್ಯ ಕಲ್ಯಾಣ ಹಸಿರು ತೋರಣ ಕಿಶೋರಿ ಕಲ್ಯಾಣ ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ ಪಾರ್ವತಿ ಪರಮೇಶ್ವರ ಗಜಪತಿ ಗರ್ವಭಂಗ ಸ್ಮಶಾನ ಸ್ವಾಮಿ ಜೀಕಿ ಸ್ಮಶಾನ ಸ್ವಾಮಿ ಜೀಕಿ ಸ್ವಾಮಿ ಬಾಡಿಗೆ ಇಡಬೇಕು ದಕ್ಷಿಣ ಆಯ್ತಲ್ಲ ಸ್ವಾಮಿಗಳ ಬಾಯಿಂದ ಮಾತ್ ಕೇಳ ಸ್ವಾಮಿಗಳು ಯಾವಾಗಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ ಒಂದೊಂದ್ಸಲ ಬೆಳ್ಳಿ ಬೆಳಿಗ್ಗೆನೇ ಕುತ್ಕೊಂಡ್ಬಿಡ್ತಾರೆ ಎಲ್ಲ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಒಂದು ಸಾರಿ ಧ್ಯಾನಕ್ಕೆ ಕೌಟುರಿಗೆ ಹಂಗೋದಿ ಹಿಂಗೆ ಬಂದ್ಬಿಡತಾರೆ ಸ್ವಾಮಿಗಳು ಕೂಡ ಹಂಗ ತಂದಿದ್ದೀ ಕುಡ್ದಿರ ಇವರು ಅಣ್ಣೆ ಹೋಗ್ತಿದೋ ಏನೋ ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನು ತಿಂತಾರೆ ಕಡಲೇ ಬೀಜ ಕೌಟೇ ಕೈ ಇರುಳಿ ಬೀಸುತಲ್ಕೈ ಸ್ವಾಮಿಗಳ ಪವಾಡ ಪುರುಷ ಅವರು ನಾಲ್ಕು ತೇಜಕ್ಕೆ ಹೋಗಬೇಕು ತೇಜಕ್ಕೆ ಹೋಗಬೇಕು ತೇಜಕ್ಕೆ ಹೋಗಬೇಕು ಬಡಾ ಅದು ತುಂಬಾ ಬೆಳೆಯாகுತ್ತೆ ತಂದ್ರ ಆದ್ರೂ ಬರಕಲ್ಲ ತೇಜಕ್ಕೆ ಹೋಗಬೇಕು ಹಂಗ ಹೌದು ಹನಿ ಹೋಗ್sin ನನ್ನ ಮಕ್ಕ ನಮ್ಮ ದರ್ಶನಕ್ಕೆ ಜ್ಯಾರಿಗಳು ಬಂದಿದ್ದಾರೆ ತಮ್ಮ ಹಿತವಚನ ಕೇಳಲೇಬೇಕಂತೆ ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ ಮಹಾತ್ಮ ಗಾಂಧೀಜಿಯವರ ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ ಕೆಟ್ಟದನ್ನ ನೋಡಬೇಡ ಕೆಟ್ಟದನ್ನ ಕೇಳಬೇಡ ಕೆಟ್ಟದನ್ನ ಮಾತನಾಡಬೇಡ ಅಂತ ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ ಏಕೆ ಅಂತ ಹೇಳಿದ್ರೆ ಮಕ್ಕಳೇ ನಾವು ಪಾಪ ಪೂಜೆ ಮಾಡಿಸ್ಕೊಳೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿದ್ವಿ ಮಕ್ಕಳೆ ಹಿಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ ಮೊನ್ನೆ ಒಂದು ಹಾಡನ್ನ ಕೇಳದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ ಅದೇನ್ ನೋಡಿದ್ನು ಅದು ಹ್ಯಾಗ ಅದ ಎಷ್ಟು ನೋಡಿದ್ನು ನಮಗಂತೂ ಗೊತ್ತಿಲ್ಲ ಕುಕ್ತ ಕೊತ್ತ ಅಂತ ಕುಯ್ತದೆ ಆಗಲ್ಲ ಪುರಂದ್ರದಾಸರು ಮಕ್ಕಳಿಗೆ ಒಂದು ಭಾಗದಲ್ಲಿ ಹೇಳ್ತಾರೆ ರಾಮನಾಮ ನಾಮ ಕೃಷ್ಣನಾಮ ಸಕ್ಕರೆ ಅಂತ ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಚಲ್ಲಿತು ಚಲ್ಲಿತು ಪಾಯಸ ಚಲ್ಲಿತು ನಾದ್ರ ದಿನ ನಾದ್ರ ದಿನ ನಾದ್ರ ದಿನ ಚಲ್ತಂದೆ ಚಲ್ತೋ ಅದೆಷ್ಟೊತ್ತಲ್ಲಿ ಚಲ್ತೋ ಅದ್ ಯಾಕೆ ಚಲ್ತೋ ಅದೇನು ಚಲ್ತೋ ನಮಗಂತೂ ಗೊತ್ತಿಲ್ಲ ಕುದಿತದೆ ರಕ್ತ ಕೊತ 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 ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಹೋಗ್ತಾ ಇದೆ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಬರೀ ಮಕ್ಕಳನ್ನೇ ಮಾಡಿ ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವ ಇತ್ತು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಇಂದಿನ ಹೇಳ್ ಕೇಳಬೇಕು ಮಕ್ಕಳೇ ಅಪ್ಪ ಲೂಸ ಅಮ್ಮ ಲೂಸ ನಾನು ಲೂ ಸ್ವಾಮ ಅವಾಗಿಂದ ಕುದಿತದೆ ರಕ್ತ ಕುದೀತದೆ ರಕ್ತ ಅಂತ ಅಂತೀರಲ್ಲ ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರ್ಸಿ ನೋಡವ ದರಿದ್ರು ಇದೆ ಇಷ್ಟು ಮುಂಡೆ ಇದೆ ನಾಯಿ ಮುಂಡೆದೆ ಅಲ್ಕ ಇದೆ ಹ್ಮ್ ಮಗನೆ ಹ್ಮ್ ಮಗನೇ ಹ್ಮ್ ಮಗನೆ ತೋರ್ಸಕ್ ಆಗಲ್ಲ ಅಂತ ಹೇಳ್ತಾ ಇದೀನಿ ತೋರ್ಸ್ಬೇಕಂತೆ ಬಾ ಒಳಗಡೆ ತೋರಿಸ್ತೀನಿ ಹಲೋ ಹಾಯ್ ಮಿತ್ತು ಮಿತ್ತು ಅಲ್ಲ ನಾನು ಮುತ್ತು ನಿತ್ಯು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿ ಇದ್ದಾರೆ ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ಇರಿ ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ ಅಯ್ಯೋ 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 ಹೌದಾ ಈಗಾಗ್ತಾ ಇದೆಯಾ ನಾನೆಲ್ಲೂ ಅವಾಗೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಏನು ಅಂತಂದ್ರೆ ಅರ್ಥ ಮತ್ತಿನ್ನೇ ಗುರುಗಳೇ ಹೆಣ್ಮಕ್ಳು ಕೊಟ್ರು ಅಂತ ಆಳು ಮೂಳು ಗಬ್ಬು ಕಟ್ರೆ ಅದೆಷ್ಟ ಆಗಿತ್ತು ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನೀವ್ ಏನು ಹಂಗಂದ್ರೆ ಅದೇ ಗುರುಗಳೇ ಅವಾಗಲೇ ನೀವೆಲ್ಲ ತಗೊಬಂದು ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ ಈಗ ಶುರುವಾಗಿದೆ ಅಮ್ಮ ಅಪ್ಪ ಶಿಷ್ಯನ್ ಕೈಲಿ ಆಗ್ತಿಲ್ಲಪ್ಪಾ ತುಂಬಾ ಸುಸ್ತಾಗ್ತಾ ಇದೆ ಯೋಗ ಮಾಡಬೇಕು ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ ಕುಂಡಲಿ ಯೋಗಕ್ಕೆ ಹನಿ ಮಾಡೋ ಏನ್ ಕುಂಡಿ ಯೋಗ ಕುಂಡಿ ಯೋಗ ಕುಂಡಲಿ ಯೋಗ ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ ಆಸು ಮಾರ್ಸು ಕುಂಡಲಿಯೋ ಕೆಲವಣಿ ಮಾಡೋ